ಬೆಳಗಿಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ jds ಬೆಂಬಲಿತ ಅಭ್ಯರ್ಥಿ ಬೆಳಗಿಹಳ್ಳಿ ಗ್ರಾಮದ ಬಿ.ಜಿ ಮೋಹನ್ ಕುಮಾರ್, ಉಪಾಧ್ಯಕ್ಷರಾಗಿ ತೋಟಿ ಗ್ರಾಮದ ಭಾರತೀ ಕೃಷ್ಣಮೂರ್ತಿ ಅವಿರೋಧವಾಗಿ ಗುರುವಾರ ಆಯ್ಕೆಗೊಂಡರು. ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಬೆಳಗಿಹಳ್ಳಿ ಬಿ.ಜಿ ಮೋಹನ್ ಕುಮಾರ್, ಉಪಾಧ್ಯಕ್ಷ ಸ್ಥಾನಕ್ಕೆ ಭಾರತಿ ಕೃಷ್ಣಮೂರ್ತಿ ನಾಮಪತ್ರ ಸಲ್ಲಿಸಿದ್ದರು. ಬೇರೆ ಯಾವ ಸದಸ್ಯರು ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾ ಅಧಿಕಾರಿ ಸಾವಿತ್ರಮ್ಮ ಅವಿರೋಧ ಆಯ್ಕೆಯನ್ನು ಘೋಷಿಸಿದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಮೋಹನ್ ಕುಮಾರ್ ಮಾತನಾಡಿ, ಕ್ಷೇತ್ರದ ಶಾಸಕರು ಹಾಗೂ ಜಿಲ್ಲಾ ಬ್ಯಾಂಕಿನ ನಿರ್ದೇಶಕರಾಗಿರುವ ಸಿಎನ್ ಬಾಲಕೃಷ್ಣರವರ ಸಲಹೆ ಸಹಕಾರ ಪಡೆದು ಹೊಸ ರೈತರಿಗೆ ಹಾಗೂ ಇರುವ ಷೇರುದಾರ ರೈತರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಸಾಲ ಕೊಡಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ತಿಳಿಸಿದರು. ನಿರ್ದೇಶಕ ಕೆಎನ್ ನಾಗರಾಜ್ ಮಾತನಾಡಿ, ಬೆಳಗಿಹಳ್ಳಿ ಸಹಕಾರ ಸಂಘದಿಂದ ಜಾತ್ಯತೀತವಾಗಿ ಹಾಗೂ ಪಕ್ಷಾತೀತವಾಗಿ ಎಲ್ಲಾ ರೈತರಿಗೂ ರಿಯಾಯಿತಿ ದರದ ಸಾಲ ವಿಸ್ತರಿಸಲು ಸಹಕರಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮೇಲ್ವಿಚಾರಕ ಎಸ್ಕೆ ಅಭಿಲಾಷ್, ಕಾರ್ಯನಿರ್ವಹಣಾಧಿಕಾರಿ ಧನಂಜಯ್, ನಿರ್ದೇಶಕರುಗಳಾದ ಕೆಎನ್ ನಾಗರಾಜ್, ನಟರಾಜ್, ಕಾವಲು ಹೊಸೂರು ಗೋಪಿ, ರಾಧಮ್ಮ ಬಸವೇಗೌಡ, D Manjunath, M R Suresh, B G Ravi, B K Ravi, Rangaswamy, Bharat, ಮುಖಂಡರುಗಳಾದ ಹರೀಶ್, ಕಾವಲು ಹೊಸೂರು ಅಶೋಕ್, ನಂಜಪ್ಪ, ತೋಟಿ ಜಯರಾಮ್, ಬೆಳಗಳ್ಳಿ ಪುಟ್ಟಸ್ವಾಮಿ, ಬದ್ದಿಕೆರೆ ಮಂಜೇಗೌಡ, ಪಾರ್ಥಸಾರಥಿ, ವಿವೇಕ್, ಟಿಪಿ ಮಂಜು, ದಲಿತ ಮುಖಂಡ ಸಿಆರ್ ಧರ್ಮಯ್ಯ, ಬೋರೇಗೌಡ, ವೇಣುಗೋಪಾಲ್, ಮಹೇಶ್, ಸುಧಾ, ಚೇತನ್, ಬಸವೇಗೌಡ, ಪುಟ್ಟರಾಜು, ಮಂಜೇಗೌಡ, ನಂಜುಂಡೇಗೌಡ, ಸಿಬ್ಬಂದಿಗಳಾದ ಯಶಸ್ವಿನಿ ಮಂಜು, ಕುಮಾರಸ್ವಾಮಿ, ಚಂದ್ರಕಲಾ ಇತರರು ಹಾಜರಿದ್ದರು.
ಪತ್ತಿನ ಸಹಕಾರ ಸಂಘದ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಅಧ್ಯಕ್ಷರಾದಂಥ ಬಿ ಜಿ ಮೋಹನ್ ಅವರು ಹಾಗೂ ತೋಟಿ ಗ್ರಾಮದ ಭಾರತ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಭಾರತಿ ಕೃಷ್ಣಮೂರ್ತಿ ಅವರಿಗೂ ಸೊಸೈಟಿ ಪರವಾಗಿ, ಡೈರೆಕ್ಟರ್ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ, ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಸಹಕರಿಸಿದಂಥ ಸಿ ಎನ್ ಬಾಲಕೃಷ್ಣ ಅವರಿಗೂ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತಾ, ಬೆಳಗಳ್ಳಿ ವ್ಯಾಪ್ತಿ ಬೆಳಗಳ್ಳಿ ಸಹ ವ್ಯಾಪ್ತಿ ಬರ್ತಕ್ಕಂಥ ಎಲ್ಲ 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 ಷೇರುದಾರ ಬಂಧುಗಳಿಗೂ ಮುಖಂಡರಿಗೂ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ, ಇಷ್ಟು ಮಾತ್ರ ಅವಕಾಶ ಕೊಟ್ಟಂಥ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ, ಇದ್ರ ಜೊತೆಗೆ ವಿವೇಕನ ಮಾತು ಹೇಳ್ಬೇಕಾಗ್ತೈತೆ. ವಿವೇಕ್ ಇನ್ನು ಹುಡುಗ, ಇನ್ನು ಬೆಳಿಬೇಕು, ನಮ್ಮೆಲ್ಲರ ಸಹಕಾರ ಇದೆ. ಎಲ್ಲರೂ ಪಂಚಾಯತಿ ಬರ್ತಕ್ಕಂಥ ಎಲ್ಲ ಊರನ್ನೂ ಒಗ್ಗೂಡಿಸ್ಕೊಂಡು ಮುಂದೋಳತ್ತ ವಹಿಸ್ಲಿ ಅಂತಕ್ಕಂಥ ಮಾತನ್ನ ಕಿವಿ ಮಾತು ಹೇಳ್ತೀನಿ. ಯಾಕೆ ಅಂದರೆ ಯುವಕ ಇದ್ದಾನೆ, ಸ್ವಲ್ಪ ಮುಂದುವರೆದು ಮಾತಾಡ್ತಾನೆ, ಅದ ಬಿಡ್ಲಿ ಅಂತಕ್ಕಂಥ ಇದ್ರ ಮುಖಾಂತರ ವಿನಂತಿ ಮಾಡ್ತೀನಿ ಅವನಿಗೆ. ದಯಮಾಡಿ ಎಲ್ಲರೂ ಒಟ್ಟಾಗಿ ಹೋಗೋಣ, ಎಲ್ಲ ಸಹಕರಿಸೋಣ, ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಿ ಈ ಸೊಸೈಟಿಲಿ ಷೇರುದಾರರಿಗೆ ಕೆಲಸ ಮಾಡುವಂಥ ಅವಕಾಶನ ಶಾಸಕ ಕಲ್ಪಿಸಿದರೆ ಶಾಸಕರು ಯಾವುದೇ ಥರದ ಅಪಕೀರ್ತಿ ತರದಂಗೆ ನಾವು ನಡ್ಕೋತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಅವಕಾಶ ಕೊಟ್ಟಿದ್ದಾರೆ. ಒಂದ್ಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.